15 Pro Max. ಹೌದಾ? ಆಯ್ತು,
ಚೆನ್ನಾಗಿ ಮಾಡ್ತಿದ್ದೀರಾ.
Thank you, thank you. Actually vlog ಮಾಡ್ತಾ ಇದ್ದೆ ಗೈಸ್. ಇವಾಗ ಮೈಸೂರಲ್ಲಿ ಇದ್ದೀನಿ, ನೆಕ್ಸಸ್ ಮಾಲ್ಗೆ ಹೋಗ್ತಾ ಇದ್ದೀನಿ. ನೆಕ್ಸಸ್ ಮಾಲಲ್ಲಿ ಐಫೋನ್ ತಗೊಳ್ತಾ ಇರೋದು. ಸೊ ಬನ್ನಿ, ಇಲ್ಲೇ ನಿಯರ್ ಇದೆ ನೆಕ್ಸಸ್ ಮಾಲ್, ಬನ್ನಿ ಹೋಗೋಣ ಇವಾಗ. ಗೈಸ್, ಇದೆ ನೋಡಿ ಮಾಲು, ನೆಕ್ಸಸ್ ಮಾಲು. ಬಂದೇ ಬಿಟ್ಟೆ, ಹೋಗ್ತಾ ಇದ್ದೀನಿ. ಸೊ ಈಗ ಜಸ್ಟ್ ನೆಕ್ಸಸ್ ಮಾಲ್ ಹತ್ರ ಬಂದಿದ್ದೀನಿ. ಸೊ ನಾನು ತೋರಿಸ್ತೀನಿ ಇವಾಗ ಮಾಲ್ನ. ನೋಡಿ, ನೆಕ್ಸಸ್ ಮಾಲ್ ಇದೇನೆ. ಮೈಸೂರಲ್ಲಿ ಸಬರಿಂದ ಇದೆ ಹತ್ರ ನಿಮಗೆ. ತುಂಬ ಸಲ ಬಂದಿದ್ದೀನಿ ಇಲ್ಲಿಗೆ, ನೀವು ವಿಸಿಟ್ ಮಾಡಿ ಒಂದ್ಸಲ, ತುಂಬ ಚೆನ್ನಾಗಿದೆ. ಗೈಸ್, ಇದು ನನಗೆ ಇಷ್ಟ ಆಯಿತು, ನ್ಯಾಚುರಲ್ ಟೈಟಾನಿಯಮ್ ಚೆನ್ನಾಗಿದೆ. ಸೊ ಹಾಗಾಗಿ ಈ ಕಲರ್ನ ಚೂಸ್ ಮಾಡಿದ್ದೀನಿ. ಸೊ ಈಗ ತಗೊಳ್ತಾ ಇರೋದು 15 pro max. ಹೌದಾ? ಆಯ್ತು,
ಚೆನ್ನಾಗಿ ಮಾಡ್ತಿದ್ದೀರಾ.
Thank you, thank you. Actually vlog ಮಾಡ್ತಾ ಇದ್ದೆ. ನೀವು ಯಾವ ಸೊ ನಾನು ಐಫೋನ್ ತಗೊಳ್ಳೋಣ ಅಂತ ಬಂದಿದ್ದೆ. ಸೊ ಇದು ಸ್ಕ್ರೀನ್ ಪ್ರಾಬ್ಲಮ್ ಆಗ್ಬಿಟ್ಟಿದೆ, ಹಾಗಾಗಿ ಇದು ಐಫೋನ್ ತಗೋತಿದ್ದೀರಾ?
ಅಲ್ಲಿ 68 ಇತ್ತಲ್ಲ.
ಅದು
15 ನೋಡಕ್ ಬಂದೆ. ಅಲ್ಲಿ 68 ಇತ್ತಲ್ಲ. 68 ಇತ್ತು. ಅಲ್ಲಿ. ಹಾಂ, ಅಲ್ಲಿ 68 ಇತ್ತು, ಇಲ್ಲಿ 70 ಹಾಕಿದ್ರು. ಇಲ್ಲಿ 70 ಇಲ್ಲ, 71.
ಗೈಸ್, ಇದನ್ನು ಸೆಲೆಕ್ಟ್ ಮಾಡಿದ್ದೀನಿ. ಆ್ಯಕ್ಚುಲಿ ಐಪ್ಯಾಡ್ನು ನಾನು ಇಲ್ಲೇ ತಗೊಂಡೋಗಿದ್ದೆ.
ಗೈಸ್, ಐಫೋನ್ ಜೊತೆಗೆ ವೈರ್ಲೆಸ್ ಚಾರ್ಜರು ಮತ್ತು ಅಡಾಪ್ಟರು ಮತ್ತು ಸ್ಕ್ರೀನ್ ಪ್ರೊಟೆಕ್ಟರು ಮತ್ತು ಬ್ಯಾಕ್ ಕವರು ಪ್ರತಿಯೊಂದು ಕೂಡ ಸೊ ಎಲ್ಲನೂ ಒಟ್ಟಿಗೆ ತಗೋಣ ಅಂತಂದ್ಬಿಟ್ಟು ಸೊ ಎಲ್ಲನೂ ಕೂಡ ಒಟ್ಟಿಗೆ ಬಿಲ್ ಮಾಡಿಸ್ತಾ ಇದ್ದೀನಿ. ಸೊ ಅರೌಂಡ್ ಟೋಟಲಿ ಬಂದು ನನಗೆ 1,67,300 ರೂಪಾಯಿ ಸಮಥಿಂಗ್ ಆಯಿತು. ಸೊ ಇವಾಗ ನೀವು ನೋಡ್ತಾ ಇದ್ದೀರಾ, ಈ ಮೂರು ಪ್ರಾಡಕ್ಟ್ಸ್ಗಳನ್ನು ಕೂಡ ನಾನು ಆ್ಯಡಪ್ ಮಾಡ್ತಾ ಇದ್ದೀನಿ ಐಫೋನ್ ಜೊತೆಗೆ. ಓಕೆ,
ಹೆಂಗೆ ಪೇಮೆಂಟ್ ಯಾವ ಥರ ಮಾಡ್ತೀರಾ?
ಈಗ ಹಿಂಗೆ
UPI ಏನಾರು ಇದೆಯಾ? ಗೂಗಲ್ ಪೇ ಏನಾರು ಇದೆಯಾ?
UPI ಇದೆ, ನೋಡೋಣ, ಅದು ಕಂಪ್ಲೀಟ್ ಮಾಡೋಣ.
ಓಕೆ, ಕಾರ್ಡು ಮಾಡಿ, ಅದು ಟ್ರೈ ಮಾಡಿ, ಎರಡು ಟ್ರೈ ಮಾಡಿ. ಸರಿ, ಸ್ಕ್ಯಾನರ್ ಕೊಡಿ. ಅದು ವರ್ತಿದೆ, ಯಾಕಂದ್ರೆ ನಿಮಗೆ ಸ್ಕ್ರ್ಯಾಚ್ ಆಗಲ್ಲ.
ಹ್ಞೂ, ಅದೇ ಲೆನ್ಸ್ ಹೊರಗಡೆ ಬರುತ್ತಲ್ಲ ಅದು.
ನೀವು ಕೆಳಗಡೆ ಇಟ್ಟರೆ ಅಥವಾ ಇದಕ್ಕೆ ಸ್ಕ್ರ್ಯಾಚ್ ಆಗಲ್ಲ. ಹೌದು, ಲೆನ್ಸ್ ಕಂಪ್ಲೀಟ್ ಆಗಲ್ಲ.
ಹಾಂ,
ಇದು ಬೇಕಾದ್ರೆ ಒಂದು 90ವರೆಗೂ ಮಾಡಿ, 90, 95ವರೆಗೂ ವರ್ಕ್ ಆಗುತ್ತೆ ಗೂಗಲ್ ಪೇ.
ಓಕೆ, ಹಾಂ ಹಾಂ, ಸರಿ ಸರಿ.
ಸೊ ಫೈನಲಿ ಇವಾಗ ನಾನು ಐಫೋನ್ ಓಪನ್ ಮಾಡ್ತಾಯಿದ್ದೀನಿ. ಸೊ ನೀವು ನೋಡ್ಬೋದು. ಸೊ ಇದು ಬಂದು ನ್ಯಾಚುರಲ್ ಟೈಟಾನಿಯಮ್ಮು. ಸೊ ಸೂಪರಾಗಿದೆ ಕಲರು, ಒಂಥರ ಯೂನಿಕಾಗಿ ಅನ್ನಿಸ್ತು ನನಗೆ. ತುಂಬ ಕಲರ್ ಸಿಗುತ್ತೆ, ಬ್ಲ್ಯಾಕು, ಬ್ಲೂ ಇವೆಲ್ಲವೂ ಕೂಡ. ಬಟ್ ಇದು ನನಗೆ ಒಂಥರ ಮಸ್ತ್ ಅಂತ ಅನ್ನಿಸ್ತು. ಸೊ ಹಾಗಾಗಿ ಇದನ್ನೇ ಸೆಲೆಕ್ಟ್ ಮಾಡಿದೆ. ಕಲರ್ ಹೆಂಗಿದೆ ಅಂತೇಳಿ ಸ್ವಲ್ಪ ಡೀಸೆಂಟಾಗಿದೆ ಒಂದು. ಆ್ಯಂಡ್ ಸೊ ಓಪನ್ ಮಾಡ್ತಾಯಿದ್ದೀನಿ. ಸೊ ನೀವೇ ನೋಡ್ತಾಯಿದ್ದೀರಾ iPhone 15 Pro Max first time ಇಷ್ಟು ಅಮೌಂಟ್ ಕೊಟ್ಟು ತೊಗೊಂಡಿರೋದು ನನ್ನ ಲೈಫಲ್ಲಿ. ಅಂದರೆ ಇಷ್ಟು ಅಮೌಂಟ್ ಕೊಟ್ಟು ನಾನು ಯಾವುದೂ ಫೋನ್ ತೊಗೊಂಡಿರಲಿಲ್ಲ. 50,000 ಜಾಸ್ತಿ ಅಂತಂದರೆ ಐಫೋನ್ 11 ತೊಗೊಂಡಿದ್ದು, ಇವಾಗ ಇದು ಕೊಟ್ಟೆ ನೋಡಿ. ಸೊ ಇದು ಬಂದು ಲೇಟೆಸ್ಟ್ ಅಟ್ ಪ್ರೆಸೆಂಟ್. ಇವಾಗ ಐಫೋನ್ ಈಗ ಯಾವುದು ಮಾಡಲ್ ಇದೆ ಅದೇ ಫೈನಲ್ ಆಗಿರೋದು. ನೆಕ್ಸ್ಟು iphone 16 ಬರುತ್ತೆ. ಸೊ ಸೆಪ್ಟೆಂಬರಲ್ಲಿ ಲಾಂಚ್ ಆಗುತ್ತೆ. ಹಂಗೂ ಅಂದ್ಕೊಂಡೆ ಐಫೋನ್ 16 ತಗೋಣ ಅಂತ ವೆಯ್ಟ್ ಮಾಡಬೇಕಿತ್ತು, ಬಟ್ ಅದಕ್ಕೋಸ್ಕರ ಸೊ ಈಗ ರೀಸೆಂಟ್ ಯಾವುದಿದೆ ಮಾಡಲ್ ಅದನ್ನೇ ತಗೊಂಡೆ. ಸೊ ನೀವು ನೋಡ್ಬೋದು.
ಬ್ರೋ ತೊಗೊಂಡ್ರ? ಹಾಂ, ನಾನು ಇದು ತೊಗೊಂಡೆ 15 pro Max. ಆಮೇಲೆ ಸೆಟಪ್ ಮಾಡ್ಕೊಂಡ್ರೆ ಆಯಿತು. ಚೆನ್ನಾಗಿದೆ.
ವಿಡಿಯೋ ಮಾಡ್ಕೊಡ್ತೀನಿ.
ಇರಲಿ ಇರಲಿ.
ಅದೇ.
ಇಲ್ಲೇ ಇರೋದಾ ಮೈಸೂರಲ್ಲ?
ನಮ್ದು HD ಕೋಟೆ.
ಎಷ್ಟು?
ಇಲ್ಲೇ ವರ್ಕ್ ಮಾಡ್ಬೋದು.
ಹ್ಞೂ ಗೈಸ್, ಫೈನಲಿ ಎಲ್ಲನೂ ಕೂಡ ತೊಗೊಂಡು ಬಂದಾಯಿತು, ಮನೆಗೆ ಬಂದಿದ್ದೀನಿ. ಸೊ ನಮ್ಮ ಸಬ್ಸ್ಕ್ರೈಬರ್ ಕೂಡ ಒಬ್ಬರು ಸಿಕ್ಕಿದ್ರು, ತುಂಬ ಖುಷಿ ಆಯಿತು ಅವ್ರನ್ನ ಮಾತಾಡಿಸಿ. Thank you bro ಸಿಕ್ಕಿದ್ದಕ್ಕೆ. ಆ್ಯಂಡ್ ಸೊ ಫೈನಲಿ ಏನೇನು ತೊಗೊಂಬಂದೆ ಅಂತ ಇವಾಗ ನನಗೆ ಒಂದೊಂದಾಗಿ ಹಂಗೆ ರೀಕ್ಯಾಪ್ ತೋರಿಸ್ಬಿಡ್ತೀನಿ. ಸೊ ಒಂದು ಐಫೋನು, ಸೊ iphone 15 pro Max ನ್ನು ತೊಗೊಂಡಿದ್ದೀನಿ. ಸೊ ಇದರ ಪ್ರೈಸ್ ಎಷ್ಟಾಯಿತು ಅಂತ ಏನು ಎಲ್ಲನೂ ಕೂಡ ನಾನು ನಿಮಗೆ ಅಪ್ಡೇಟ್ ಮಾಡ್ತೀನಿ, ಒಂದು ನಿಮಿಷ. ಸೊ ಅದ್ರ ಜೊತೆಗೆ ನಾನು ಇನ್ನೂ ಕೆಲವೊಂದಷ್ಟು ಏನೇನೋ ತೊಗೊಂಡೆ, ಸೊ ಅದನ್ನು ಕೂಡ ನಾನು ನಿಮಗೆ ತೋರಿಸ್ತೀನಿ. ಸೊ ಇದು ಬಂದು ವೈರ್ಲೆಸ್ ಚಾರ್ಜರು. ಸೊ ಐಫೋನ್ಗೆ ವೈರ್ಲೆಸ್ ಚಾರ್ಜ್ ಮಾಡೋದಕ್ಕೆ ಸೊ ಇದೊಂದು ಕೇಬಲ್ಲು, ಸೊ ಅದನ್ನು ಕೂಡ ತಗೊಂಡೆ. ಆ್ಯಂಡ್ ಅದರ ಜೊತೆಗೆ ಅಡಾಪ್ಟರ್ ಇರಲಿಲ್ಲ. ಸೊ ನಿಮ್ಗೆ ಗೊತ್ತಿರುತ್ತೆ ಐಫೋನ್ ಕೊಡ್ತಾರೆ, ಬಟ್ ಅದರೊಳಗಡೆ ಚಾರ್ಜರೇ ಇರಲ್ಲ, ಆಯಿತಾ. ಸೊ ಅಂತಂದರೆ ಅಡಾಪ್ಟರ್ ಕೊಟ್ಟಿರಲ್ಲ. ಸೊ ಕೇವಲ ಅವರು ಕೇಬಲ್ ಮಾತ್ರ ಕೊಡ್ತಾರೆ ಅಷ್ಟೇ. ಸೊ ನೋಡಿ ಕೇಬಲ್ ಇಲ್ಲಿದೆ.
ಆಯಿತಾ? ಸೊ ಹಾಗಾಗಿ ಅಡಾಪ್ಟರ್ ಒಂದು ತೊಗೊಂಡೆ 20 ವ್ಯಾಟ್ದು, ಅದ್ರ ಜೊತೆಗೆ ವೈರ್ಲೆಸ್ದು ಒಂದು ಕೇಬಲ್ ಏನಿದೆ ಅದನ್ನು ತಗೊಂಡೆ. ಸೊ ಈ ಒಂದು ಐಫೋನ್ನ ಚಾರ್ಜ್ ಮಾಡೋದಕ್ಕೆ. ಸೊ ಇದು ಬಂದು ಆ್ಯಕ್ಚುಲಿ ಇದು 4500 ಆಗುತ್ತೆ ವೈರ್ಲೆಸ್ ಚಾರ್ಜರ್ ಕೇಬಲ್ ಬಂದು. ಆ್ಯಂಡ್ ನೀವು ಅಡಾಪ್ಟರ್ನ ನೋಡ್ತಾ ಇದ್ದೀರಾ, ಅಡಾಪ್ಟರ್ ಪ್ರೈಸ್ ಬಂದು 1900 ರೂಪಾಯಿ ಇದೆ. ಸೊ ಟೋಟಲಿ ನನಗೆ ಆಗಿದ್ದು ಎಷ್ಟು ಅಮೌಂಟ್ ಅಂತಂದರೆ, ಸೊ ವಿತ್ ಇದರಲ್ಲೇ ನಾನು ನಿಮಗೆ ತೋರಿಸ್ಬಿಡ್ತೀನಿ ಗೈಸ್. ಇವಾಗ ನನ್ನ ಹತ್ರ ಬಿಲ್ ಇದೆ, ಎಷ್ಟು ಪ್ರೈಸ್ ಆಯಿತು ಅನ್ನೋದನ್ನ ನಾನು ಇವಾಗ ಹೇಳ್ತೀನಿ ನೋಡಿ. ಸೊ ಐಫೋನ್ ಬಂದು 1,32,966 ರೂಪಾಯಿ ಆಯಿತು. ಆ್ಯಂಡ್ ಆ್ಯಪಲ್ ಅವ್ರದ್ದು ಒಂದು ಏನು ಪವರ್ ಅಡಾಪ್ಟರ್ ಇದೆ, ಅದಕ್ಕೆ 1610 ರೂಪಾಯಿ ಬೀಳ್ತು. ಆ್ಯಂಡ್ ಅದ್ರ ಜೊತೆಗೆ ವೈರ್ಲೆಸ್ ಚಾರ್ಜರ್ ಕೇಬಲ್ ಏನಿದೆ ಅದಕ್ಕೆ 3813 ರೂಪಾಯಿ ಬೀಳ್ತು. ಆಮೇಲೆ ನಮಗೆ ಕವರ್, ಬ್ಯಾಕ್ ಕವರ್ ಏನಿದೆ, so back cover plus screen guard ಎಲ್ಲವೂ ಕೂಡ ಸೇರಿಸಿ 3,800, ಸಾರಿ, 3389 ರೂಪಾಯಿ ಬೀಳ್ತು. ಸೊ ಟೋಟಲಾಗಿ ನೀವು ಇಲ್ಲಿ ನೋಡ್ಬೋದು, GST ಎಲ್ಲವೂ ಕೂಡ ಸೇರಿ 1,67,300 ರೂಪಾಯಿ ಐಫೋನ್ ಮೇಲೆ ಖರ್ಚಾಯಿತು. ಸೊ ಟೋಟಲ್ ವೈರ್ಲೆಸ್ ಚಾರ್ಜು ಗೀರ್ಜು ಎಲ್ಲವೂ ಕೂಡ ಸೇರಿ. ಸೊ ಅವರು ಎಷ್ಟು ಕಮ್ಮಿಗೆ ನನಗೆ ಕೊಡೋಕ್ಕಾಗುತ್ತೆ ಪ್ರೈಸ್ಗೆ, ಅಷ್ಟು ಕಮ್ಮಿಗೆ ಅವರು ಟ್ರೈ ಮಾಡಿದ್ರು. ಸೊ ಆಲ್ಮೋಸ್ಟ್ ಅಲ್ಲಿ 3,000 to 4,000 ಒಂದು ಡಿಸ್ಕೌಂಟ್ನ ಕೊಟ್ಟಿದ್ದಾರೆ. ಸೊ thank you ಅವ್ರಿಗೂ ಕೂಡ. ಆ್ಯಂಡ್ ಇದಿಷ್ಟು ಇವತ್ತಿನ ಒಂದು vlog. ಆ್ಯಂಡ್ ಈ ಒಂದು ಐಫೋನ್ದು ಫೀಚರ್ಸ್ಗಳು ಆ್ಯಂಡ್ ಏನೇನಿದೆ ಒಳಗಡೆ ಎಲ್ಲವೂ ಕೂಡ ನಾನು ನಿಮಗೆ ಸಪ್ರೇಟಾಗಿ ಒಂದು ವೀಡಿಯೋ ಹಾಕ್ತೀನಿ ನನ್ನ ಒಂದು lucky likesh yash ಯೂಟ್ಯೂಬ್ ಚಾನಲಲ್ಲಿ. ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಂಡಿರಿ, ಆ ಒಂದು ಚಾನಲಲ್ಲಿ ಬರುತ್ತೆ ಆದಷ್ಟು ಬೇಗ. Okay, so thank you guys video ನೋಡೋದಕ್ಕೆ. Love you all.